ತಮ್ಮ ಹೆಸರುಗಳನ್ನು ರಿಪೀಟ್ ಮಾಡಬೇಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ.
ರವಿಚಂದ್ರನ್ ಎಸ್ ಚಿಕ್ಕಬಳ್ಳಾಪುರ್ ಇವರು ತಮ್ಮ ಕವನ ವಾಚನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಮಹೇಶ್ ನಾಯಕ್, ಮಂಗಳೂರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪಾದ ಚರಣಗಳಿಗೆ ನಮಿಸುತ್ತಾ, ನನ್ನ ಅಂಬೇಡ್ಕರ್ ವಿಚಾರಗಳನ್ನ ಇಟ್ಕೊಂಡು ಒಂದು 5 ಚಿಕ್ಕ ಚುಟುಕುಗಳನ್ನ ರಚನೆ ಮಾಡಿದ್ದೀನಿ. ಅವುಗಳನ್ನ ವಾಚನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಚುಟುಕಿನ ಶೀರ್ಷಿಕೆ ನನ್ನ ದೇವರು. ಗುಡಿಯೊಳಗಿರುವ ಕಲ್ಲು ದೇವರು ನನ್ನ ದೇವರಲ್ಲ, ಎನ್ನ ಗುಂಡಿಗೆಯಲ್ಲಿರುವ ಬಾಬಾ ಸಾಹೇಬರು ನನ್ನ ದೇವರು. ಎನ್ನ ಗುಂಡಿಗೆಯಲ್ಲಿರುವ ಬಾಬಾ ಸಾಹೇಬರು ನನ್ನ ದೇವರು. ನನ್ನ ಎರಡನೆಯ ಚುಟುಕಿನ ಶೀರ್ಷಿಕೆ ಸತ್ಯ ಸಂವಿಧಾನ. ಸತ್ಯ ಸಂವಿಧಾನ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸತ್ಯದ ಪರ ಹೋರಾಡೋಕೆ, ಸತ್ಯದ ಪರ ಹೋರಾಡೋಕೆ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ, ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ. ಸಂಧಿ ಮಾಡಿಸೋಕೆ ಭೀಷ್ಮಜ ಬದುಕಿಲ್ಲ, ಸಂಧಿ ಮಾಡಿಸೋಕೆ ಭೀಷ್ಮಜ ಬದುಕಿಲ್ಲ. ಇರೋದೊಂದೇ ಭೀಮ್ರಾವ್ ಬರೆದ ಸಂವಿಧಾನ, ಇರೋದೊಂದೇ ಭೀಮ್ರಾವ್ ಬರೆದ ಸಂವಿಧಾನ. ಜೈ ಸಂವಿಧಾನ, ಜೈ ಭೀಮ್ರಾವ್. ನನ್ನ ಮೂರನೆಯ ಚುಟುಕಿನ ಶೀರ್ಷಿಕೆ ಮರೆಯಾದರೂ ಮರೆಯಲಾಗದವರು. ಹೊತ್ತಿದ ದೀಪ, ಹೊತ್ತಿದ ದೀಪ ಆರುವ ಮುನ್ನವೇ, ಆರುವ ಮುನ್ನವೇ ದಿಶಾ ಆತ್ಮಕ್ಕೆ ದಕ್ಕಿತು ನ್ಯಾಯ. ಅದೆಷ್ಟೋ ದೀಪಗಳು ಆರಿದರು, ಅದೆಷ್ಟೋ ದೀಪಗಳು ಆರಿದರು, ದಲಿತ ದಾನಮ್ಮನಂತ ತಂಗ್ಯವ್ವರಿಗೆ ಸಿಗಲೇ ಇಲ್ಲ ನ್ಯಾಯ, ಸಿಗಲೇ ಇಲ್ಲ ನ್ಯಾಯ. ನನ್ನ ನಾಲ್ಕನೇ ಚುಟುಕಿನ ಶೀರ್ಷಿಕೆ ಕ್ರೌರ್ಯ. ಬಾಂಬುಗಳ ಸ್ಫೋಟದಿಂದಾಗೋ, ಬಾಂಬುಗಳ ಸ್ಫೋಟದಿಂದಾಗೋ ಭಯೋತ್ಪಾದನೆಯ ಕ್ರೌರ್ಯಕ್ಕಿಂತ ನನ್ನ ಸಮುದಾಯದ ಜನರ ಮೇಲೆ, ನನ್ನ ಸಮುದಾಯದ ಜನರ ಮೇಲೆ ದಿನನಿತ್ಯ ಜಾತಿ ಹೆಸರಲ್ಲಾಗೋ ದೌರ್ಜನ್ಯವೇ ಮಹಾಕ್ರೌರ್ಯ, ಮಹಾಕ್ರೌರ್ಯ. ಕೊನೆಯ ಚುಟುಕಿನ ಶೀರ್ಷಿಕೆ ಭೀಮ ಗರ್ಜನೆ. ಇದು ಒಂದು ಎಚ್ಚರಿಕೆಯ ಸಂದೇಶ. ನಾವು ತಾಳ್ಮೆಯಿಂದ ಸಹಿಸಿಕೊಂಡು ಸುಮ್ಮನಿದ್ರೆ, ನಾವು ತಾಳ್ಮೆಯಿಂದ ಸಹಿಸಿಕೊಂಡು ಸುಮ್ಮನಿದ್ರೆ ನೀಲಿ ಸಾಗರ, ಕಟ್ಟೆ ಒಡೆದು ಭೀಮ ಸಿಡಿಲ್ ಬಡಿದ್ರೆ, ಕಟ್ಟೆ ಒಡೆದು ಭೀಮ ಸಿಡಿಲ್ ಬಡಿದ್ರೆ ಸುನಾಮಿಯ ಆಗರ. ಎಚ್ಚರ, ಎಚ್ಚರ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.